ವಿಜಯಪುರ ತಂಡಕ್ಕೆ ಬೋನಸ್ ಪ್ಲಸ್ ಒಂದು ಅಂಕ. ಈಗ ತೋಳಮಟ್ಟಿ ಆಟಗಾರತಿಯಿಂದ Hello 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 hello. ಮೂರು ಮೂರು, ವಿಜಯಪುರ ಮೂರು, ತೋಳಮಟ್ಟಿ ಮೂರು, ಸಮಬಲದ ಹೋರಾಟ.
ಎಲ್ಲ ಆಟಗಾರರನ್ನ ಗೌರವಿಸೋಣ ಅಂತ ಹೇಳ್ತಾ ತೋಳಮಟ್ಟಿ ಆಟಗಾರ್ತಿಯಿಂದ ಒಂದು ಅಂಕ. Point Tolmatti.
Durgashakti Savanur versus Sharana Basaveshwar Kalkeri ನಾಲ್ಕನೇ ಪಂದ್ಯ. ದುರ್ಗಾಶಕ್ತಿ ಸಾವನೂರು ವರ್ಸೆಸ್ ಶರಣ ಬಸವೇಶ್ವರ್ ಕಲ್ಕೇರಿ. ಇದು ನಿಮಗೆ ಮೊದಲನೇ ಕರೆ. ಎರಡು ತಂಡದವರು ಸಿದ್ಧತೆಯಲ್ಲಿ ಇರಬೇಕು. Match number four. Match number five Alva's Moodbidri versus Matru Pratishthan Bengaluru. Bengaluru versus Alva's, five number.
Hello ಚಾಲು ಚಾಲು.
ಸ್ಕೋರ್ ಐದು ಆಗ್ಬೇಕಂತ ನೋಡ್ರಿ. ಹತ್ತು ಐದರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಐದು ಅಂಕದ ಮುನ್ನಡೆಯೊಂದಿಗೆ ವಿಜಯಪುರ. ಮತ್ತೊಮ್ಮೆ ತೋಳಮಟ್ಟಿ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ ಉತ್ತಮವಂತ ಹೆಂಟೆ ಜೊತೆಗೆ ರೈಟ್ ಕವರ್ ಈ ಭಾಗದಲ್ಲಿ ಇರ್ತಕ್ಕಂಥ ಆಟಗಾರ್ತಿಯನ್ನು ಅಂಕಣದಿಂದ ಆಚೆ ಕಳಿಸುವ ನಿಟ್ಟಿನಲ್ಲಿ ಯಶಸ್ಸನ್ನ ಕಾಣ್ತಾ ಇದ್ದಾರೆ. ಮತ್ತೊಮ್ಮೆ ವಿಜಯಪುರ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ ಸುಪಟಕಲಾಣದ ಎರಡು ಜನ ಆಟಗಾರ್ತಿಯರ ನಡುವೆ ಒಳ್ಳೆಯ ಪ್ರಯತ್ನ ನಡೀತಾ ಇದೆ. ಸೂಪರ್ ಟ್ಯಾಕಲ್ ಆಡಿದ್ರೆ ಟ್ಯಾಕಲ್ ಆದ್ರೆ ಎರಡು ಅಂಕ ಸಿಗುವ ಸಾಧ್ಯತೆ ಇದೆ. ಕಾದ್ ನೋಡ್ಬೇಕು, ಪ್ರಯತ್ನ ನಡೀತಾ ಇದೆ. ಯಾವುದೇ ತರದ ರಿಸ್ಕ್ ಅನ್ನ ತೆಗೆದುಕೊಳ್ತಾ ಇಲ್ಲ. ದಾಳಿಗಾರ್ತಿ ವಾಪಸ್ ಆಗ್ತಾ ಇದ್ದಾರೆ.
ಮತ್ತೊಮ್ಮೆ ರನ್ನಿಂಗ್ ಬೋನಸ್ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ತೋಳಮಟ್ಟಿ ತಂಡದ ಜೆರ್ಸಿ ನಂಬರ್ ಎಂಟರಲ್ಲಿ ಗುರುತಿಸಿಕೊಳ್ಳಬಲ್ಲಂತ ಆಟಗಾರ್ತಿ. ಬಲಬದಿಯಿಂದ ದಾಳಿಯನ್ನು ಸಂಘಟಿಸ್ತಾ ಇದ್ದಾರೆ. ಉತ್ತಮವಾದಂತ ಪ್ರಯತ್ನ ಬರ್ತಾ ಇದೆ. ಮತ್ತೊಮ್ಮೆ ರೈಟ್ ಕವರ್ ಮೇಲೆ ಅಟ್ಯಾಕ್ ಬರ್ತಾ ಇದೆ. ಇಲ್ಲಿ ಬೋನಸ್ ಜೊತೆಗೆ ಒಂದು ಅಂಕದ ಸಂಪಾದನೆ ಬರ್ತಾ ಇದೆ. ಮತ್ತೊಮ್ಮೆ ವಿಜಯಪುರ ತಂಡದ ಬಲಿಷ್ಠ ಆಟಗಾರ್ತಿ ಕಿಕ್ ಮಾಡ್ತಾ ಇದ್ದಾರೆ. ಕಾದ್ ನೋಡ್ಬೇಕು. ಹೊರಗೋಗಿ ಹೊರಗೋಗಿ. ಓಹೋ, ಎಂತ ಆಘಾತ! ಕ್ಯಾ ಬಾತ್ ಹೈ! ಓ, ಓಹೋ, ಎಂತ ಪ್ರಯತ್ನ! ಓ, ಸೂಪರ್ ಡೂಪರ್! ಕಬಡ್ಡಿಯಲ್ಲಿ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ ಮಾಡಬಹುದು. ಅದಕ್ಕೆ ಉದಾಹರಣೆ ಇದೆ ಒಂದು ದಾಳಿ. ಅಜ್ಜ ಅಜ್ಜ ಇನ್ನ ಹಿಂದ್ ಸರಿಬೇಕು ನೀವು. ಏ ಹುಡುಗರು ಹಿಂದ್ ಸರಿಯಪ್ಪ, ಕಮಿಟಿ ಅವ್ರು ಸ್ವಲ್ಪ ಹಿಂದ್ ಸರ್ಸ್ರಿ ಆ ಹುಡುಗರ್ನೆಲ್ಲ. ಬೋನಸ್ ಪ್ರಯತ್ನ ಇತ್ತು, ಆದ್ರೂ ಕೂಡ ಫಲ ಸಿಗ್ಲಿಲ್ಲ. ಒಳ್ಳೆ ಇಂಟ್ರೆಸ್ಟಿಂಗ್ ಪಂದ್ಯ ಇದೆ. ಮತ್ತೊಂದು ಉತ್ತಮವಾದ ಟ್ಯಾಕಲ್ ಬರ್ತಾ ಇದೆ ತೋಳುಮಟ್ಟಿ ತಂಡದ ಆಟಗಾರ್ತಿಯರಿಂದ. ಹಾಫ್ ಟೈಮ್, ಮಧ್ಯಂತರ ವಿರಾಮ. ವಿರಾಮದ ಬಳಿಕ ಸ್ಕೋರ್ ಇವರ ಹದಿನೈದು ಹತ್ತು, ಐದು ಅಂಕದ ಮುನ್ನಡೆಯೊಂದಿಗೆ ಗೊಮ್ಮಟ ನಗರಿ ವಿಜಯಪುರ.
ನೀ ಕುಂತಿ.
ಪರಸಣ್ಣ ಹಸು ಅದು. ದ್ವಿತೀಯಾರ್ಧ ಆರಂಭ. Hello score board.
ಹತ್ತು ಹದಿನೈದರೊಂದಿಗೆ ಪಂದ್ಯ. ಪಂದ್ಯದ ಚಿತ್ರಣವೇ ಬದಲಿಸಿರುವಂತಹ ಆಟಗಾರ್ತಿ. ಮತ್ತೊಂದು ಅಂಕದ ಸಂಪಾದನೆಯೊಂದಿಗೆ ಸ್ವೈಪ್ ಮಾಡಿ. ಹದಿನಾರು ಹನ್ನೊಂದು ವಿಜಯಪುರ ಪರವಾಗಿ. ಐದು ಅಂಕದ ಮುನ್ನಡೆಯಲ್ಲಿದ್ದಾರೆ ವಿಜಯಪುರ ತಂಡದ ಆಟಗಾರ್ತಿಯರು. ಕಾದ್ ನೋಡ್ಬೇಕಿಲ್ಲಿ. ಏ, ಏನ ಮ್ಯಾಚ್ ಚಾಲೂ ಐತಿ ಅಲ್ರಿ, ಹಿಂಗ್ ನಡಬಾರ್ಕ್ ಓಡಾಡ್ಬೇಡ್ರಿ, ಮ್ಯಾಚ್ ಸ್ಟಾರ್ಟ್ ಐತಿ, ಸ್ವಲ್ಪ ನೋಡ್ಕೊಂತ ತಿರ್ಗಾಡ್ರಿ. ಮತ್ತೊಮ್ಮೆ ವಿಜಯಪುರ ತಂಡದ ಬಲಿಷ್ಠ ಆಟಗಾರ್ತಿ ದಾಳಿ ಭಾಗದಲ್ಲಿ ಬೋನಸ್ಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಟ್ಯಾಕಲ್ ಬಂತು, ಆದ್ರೂ ಕೂಡ ಸ್ವಲ್ಪ ಮಿಸ್ಟೇಕ್ ಆಗ್ತಾ ಇದೆ. ವಿಶಿಲ್ ಕಡೆಗೆ ಗಮನ ಇರಲಿ. Time out, second half first time out to Vijayapura. Number two out, seven in. ಬದಲಿ ಆಟಗಾರ್ತಿಗೆ ಅವಕಾಶವನ್ನು ಕಲ್ಪಿಸ್ತಾ ಇದ್ದಾರೆ ವಿಜಯಪುರ ತಂಡದ ತರಬೇತುದಾರರು. ಕಾದ್ ನೋಡ್ಬೇಕಲ್ಲಿ. ವಿರಾಮದ ಬಳಿಕ ಮತ್ತೆ ಪಂದ್ಯ ಆರಂಭದೊಂದಿಗೆ ಮತ್ತೊಮ್ಮೆ ತೋಳಮಟ್ಟಿ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ. ಹದಿನೇಳು ಹನ್ನೊಂದರ ಮಧ್ಯೆ ಪಂದ್ಯ ಸಾಗಿ ಬರ್ತಾ ಇದೆ. ಸಾರಿ ಸಾರಿ ಹದಿನೇಳು ಹದಿಮೂರು. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಹದಿನಾಲ್ಕು ಹದಿನೇಳರ ಮಧ್ಯ ಪಂದ್ಯ. ಪಂದ್ಯ ನಿಧಾನಗತಿಯಲ್ಲಿ ಕಮ್ ಬ್ಯಾಕ್ ಆಗ್ತಾ ಇದೆ. ಕಾದು ನೋಡುವ ಕ್ಷಣಗಣನೆ. ಮತ್ತೊಮ್ಮೆ ಮಿಸ್ಟೇಕ್ ಆಗುತ್ತೆ ಇದೆ. ತೋಳಮಟ್ಟಿ ತಂಡಕ್ಕೆ ನುಂಗಲಾರದ ತುತ್ತಾಗಿರುವಂತಹ ಆಟಗಾರ್ತಿ. ಬೋನಸ್. ಮತ್ತೆ ಮಿಸ್ಟೇಕ್ ಆಗ್ತಾ ಇದೆ. ಆಂಕಲ್ ಹೋಲ್ಡ್ ಬರ್ತಾ ಇದೆ, ಆದ್ರೆ ಸಪೋರ್ಟ್ ಬರ್ತಾ ಇಲ್ಲ. ಡಿಫೆನ್ಸ್ ಭಾಗದಲ್ಲಿ ಮಿಸ್ಟೇಕ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ ತೋಳಮಟ್ಟಿ ತಂಡದ ಆಟಗಾರ್ತಿಯರು. ಹತ್ತೊಂಬತ್ತು ಹದಿನೈದರ ಮಧ್ಯ ಪಂದ್ಯ. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಹತ್ತೊಂಬತ್ತು ಹದಿನಾರು. Nineteen sixteen in favour of Vijayapura. ಮತ್ತೊಮ್ಮೆ ವಿಜಯಪುರ ತಂಡದ ಬಲಿಷ್ಠ ದಾಳಿಗಾರ್ತಿ ದಾಳಿ ಭಾಗದಲ್ಲಿ ಅಂಕ ಮುನ್ನಡೆದ ಕಾರಣ ಆಟಗಾರ್ತಿ ಸಂಪೂರ್ಣ ಸಮಯ ವ್ಯರ್ಥ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಕಾದು ನೋಡುವ ನಿರೀಕ್ಷೆಯಲ್ಲಿ ತೋಳಮಟ್ಟಿ ಆಟಗಾರ್ತಿಯರು ಕೂಡ ಪರ್ಶೂಟ್ ಮಾಡಲಿಕ್ಕೆ ಸಜ್ಜಾಗಿದ್ದಾರೆ. ಯಾವುದೇ ಅಂಕವಿಲ್ಲದೆ ಮರಳಿ ವಾಪಸ್ ಆಗ್ತಾ ಇದ್ದಾರೆ.
ಮತ್ತೊಮ್ಮೆ ತೋಳಮಟ್ಟಿ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ. Raid zone, wait wait, please come, please come. Warning ಸಿಗ್ತಾ ಇದೆ. No jersey hold zero six. Jersey hold ಮಾಡಿದ್ದಕ್ಕೆ ನಮ್ಮ ಹಿರಿಯ ತೀರ್ಪುಗಾರರಾಗಿರುವಂತಹ ಅಲಗೂರು ಸರ್ ಅವರು ಗ್ರೀನ್ ಕಾರ್ಡ್ ಅನ್ನ ವಾರ್ನಿಂಗ್ ನೀಡಿದ್ದಾರೆ. ಇದು ಮತ್ತೆ ರಿಪೀಟ್ ಆದ್ರೆ ಯೆಲ್ಲೋ ಕಾರ್ಡ್ ಬರ್ತದೆ. ಅವಾಗ ಎರಡು ನಿಮಿಷ ಮ್ಯಾಚ್ ನಿಂದ ಹೊರಗಡೆ ಹೋಗ್ಬೇಕಾಗ್ತದೆ. ಅದಕ್ಕೂ ಮೀರಿದ್ರೆ ರೆಡ್ ಕಾರ್ಡ್ ಬರ್ತದೆ. ಇಟ್ನಾಳ ಕಬಡ್ಡಿಯಿಂದ ಮನೆ ಕಡೆಗೆ. ವಿರಾಮದ ಬಳಿಕ ಮತ್ತೆ ಪಂದ್ಯ ಆರಂಭ. ಮತ್ತೊಮ್ಮೆ ವಿಜಯಪುರ ತಂಡದ ಚಾಣಾಕ್ಷ ದಾಳಿಗಾರ್ತಿ ದಾಳಿ ಭಾಗದಲ್ಲಿ ತಮ್ಮ ತಂಡಕ್ಕೆ ಸಾಕಷ್ಟು ಬಾರಿ ಕೊಡುಗೆ ನೀಡಿರುವಂತಹ ಆಟಗಾರ್ತಿ ಅಂಕಣದಲ್ಲಿ ಮುಟ್ಟಿದಂತ ವಾದ ಇದೆ. ವಾದ ವಿವಾದಕ್ಕೆ ಅವಕಾಶವಿಲ್ಲ. ರೈಟ್ ಝೋನ್ ಚಾಲೆಂಜ್ ಮಾಡಬಾರ್ದು ಯಾವುದೇ ಕಾರಣಕ್ಕೆ. ಮೊಮೆಂಟ್ ನಲ್ಲಿ ಮಾತ್ರ ಲಾಭ ಸದ್ಬಳಕೆ ಆಗ್ಬೇಕು. ರೆಫ್ರಿಗಳಿಗೆ ಚಾಲೆಂಜ್ ಮಾಡುವಂತಿಲ್ಲ ಕಬಡ್ಡಿಯ ನಿಯಮ ಪ್ರಕಾರ. ಹದಿನೇಳು ಇಪ್ಪತ್ತು, ಇಪ್ಪತ್ತು ಹದಿನೆಂಟರ ಮಧ್ಯೆ ಪಂದ್ಯ ಸಾಗ್ತಾ ಇದೆ. ನೋಡುಗರಿಗೆ ಪಂದ್ಯ ಇಷ್ಟ ಆದ್ರೆ ಒಂದು ಬಾರಿ ಚಪ್ಪಾಳೆ ಕೊಡಿ ಅಪ್ಪರ. ಎಂತ ಬಲಿಷ್ಠವಾದಂತ ಟ್ಯಾಕಲ್ ಬರ್ತಾ ಇದೆ. ಹತ್ತೊಂಬತ್ತು ಇಪ್ಪತ್ತು, ಹತ್ತೊಂಬತ್ತು ಇಪ್ಪತ್ತು ಪಂದ್ಯ ಇದೆ. ಕೊನೆಯ ಐದು ನಿಮಿಷ, ಐದು ನಿಮಿಷದ ಆಟ, ಪ್ರೇಕ್ಷಕರ ಕಣ್ಣಿಗೆ ನೋಟ. ಜಯದ ಮಾಲೆ ಯಾರ ಪಾಲಿಗಂತ ಕಾತುರದಿಂದ ಕಾಯ್ತಕ್ಕಂತ ಎಲ್ಲ ಕಬಡ್ಡಿ ಅಭಿಮಾನಿಗಳಿಗೆ ಸಿಗಲಿದೆ ಶೀಘ್ರದಲ್ಲಿ ಉತ್ತರ. Vijayapur captain or coach, no more your time out, your time out is close. Vijayapur captain or coach. ಅದೇ ತರನಾಗಿ ಇಂಥ ಒಂದು ಕಬಡ್ಡಿ ಪಂದ್ಯಾವಳಿ ಆಗ್ಬೇಕಾದ್ರೆ ಅದಕ್ಕೆ ಅನೇಕ ಲಕ್ಷ ಲಕ್ಷ ರೂಪಾಯಿ ಖರ್ಚು ವೆಚ್ಚ ಇರ್ತದೆ. ದೇಣಿಗೆ ಕೊಡುವಂತ ಸದ್ಭಕ್ತರು ದೇಣಿಗೆಯನ್ನು ಕೊಟ್ಟು ಅಧಿಕೃತ ಪಾವತಿಯನ್ನ ಪಡಿಬೇಕೆಂದು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ.
ಅವ್ರಿಗೆ ಟೈಮ್ ಓವರ್ ಮಾಡಿ ಹೊಂಟ್ರು.
ಹನಿ ಹನಿ ಸೇರಿದ್ರೆ ಹಳ್ಳ ಎಂದಂತೆ ಅನೇಕ ಮಾನ್ಯರ ಸಹಕಾರ ಪ್ರೋತ್ಸಾಹದಿಂದ ಈ ಒಂದು ಕಬಡ್ಡಿ ಪಂದ್ಯಾವಳಿ ಎಂಟನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ತಾವೆಲ್ಲರೂ ಕೂಡ ಈ ದೇಶೀಯ ಆಟ ಮೇಲೆ ಇಟ್ಟಂತ ಅಭಿಮಾನ, ಪ್ರೀತಿ, ವಾತ್ಸಲ್ಯ ಇನ್ನಷ್ಟು ಕೂಡ ಉತ್ತುಂಗಕ್ಕೆ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಶುಭವನ್ನ ಹಾರೈಸ್ತಾ,
ಆಕೆ ಎದ್ದಳ ಆಕೆ.
ಬರೇ ಕಬಡ್ಡಿಗಷ್ಟೇ ಮಹತ್ವ ಕೊಡದೆ ನಮ್ಮ ಕಲಾವಿದರಿಗೂ ಕೂಡ ಒಂದೊಂದು ವೇದಿಕೆಯನ್ನ ಕಲ್ಪಿಸಿಕೊಡ್ತಾ ಇದ್ದಾರೆ. ಅದ್ಭುತವಾದಂತ ದಾಳಿ ಆಗ್ತಾ ಇದೆ.
ಮತ್ತ ಆಕೆ ಔಟ.
Only one point. The referee decision is final decision. Players don't argue. ತೀರ್ಪುಗಾರ ತೀರ್ಮಾನವೇ ಅಂತಿಮ ತೀರ್ಮಾನ.
ಇಪ್ಪತ್ತು ಇಪ್ಪತ್ತೊಂದು ಬರೇ ಒಂದು ಅಂತರ.
ಇಪ್ಪತ್ತೊಂದು ಇಪ್ಪತ್ತು. ಪ್ರೇಕ್ಷಕರ, ವಿಜಯಪುರ ಟೀಮ್ ಗೆಲ್ತದನ್ನವ್ರು ಒಂದು ಸಲ ಚಪ್ಪಾಳೆ ಕೊಡಿ. ಯಾರು ಕೊಟ್ಟಿಲ್ಲ, ಲಕ್ಷ್ಮಿ ಅಕ್ಕನ ಒಬ್ಬಕಿನ್ ಬಿಟ್ರ. ತೋಳಮಟ್ಟಿ ಟೀಮ್ ಗೆಲ್ತದನ್ನವರು. ವಾವ್, ಕಾದ್ ನೋಡೋಣ. ಕೊನೆಯ ನಾಲ್ಕು ನಿಮಿಷ. ಇಪ್ಪತ್ತೊಂದು ಇಪ್ಪತ್ತರ ಮಧ್ಯ ಪಂದ್ಯ ಸಾಗ್ತಾ ಇದೆ. ಕಾದು ನೋಡುವ ಕ್ಷಣಗಣನೆಯಲ್ಲಿ ಇಪ್ಪತ್ತು ಇಪ್ಪತ್ತೊಂದರ ಮಧ್ಯ ಪಂದ್ಯ. ಒಂದೇ ಒಂದು ಅಂಕದ ಮುನ್ನಡೆಯೊಂದಿಗೆ ವಿಜಯಪುರ ತಂಡ ಮುಂದೆ ಸಾಗ್ತಾ ಇದೆ. ಮತ್ತೊಮ್ಮೆ ವಿಜಯಪುರ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ ಎರಡು ಬದಿಯಿಂದ ದಾಳಿ ಮಾಡಬಲ್ಲಂತ ಆಟಗಾರ್ತಿ ಬೋನಸ್ ಕದಿಯುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಕೊನೆಯ ಮೂರು ನಿಮಿಷ, the last three minutes go.
ಮಾಡೋ ಸಂಬಂಧ ಟೈಮ್ ಓವರ್ ಮಾಡತ್ತಾರ ಅವ್ರು ಮಾಡ್ತಾರ ನೋಡಿ ನೀ.
Bonus.
ಇಪ್ಪತ್ತೆರಡು ಬತ್ತು.
ಇಪ್ಪತ್ತೆರಡು ಇಪ್ಪತ್ತು, ಎರಡು ಅಂಕದ ಮುನ್ನಡೆಯೊಂದಿಗೆ ವಿಜಯಪುರ. ಎಂತ ಪ್ರಯತ್ನ, ಇನ್ನು ಕೂಡ ಸ್ಟ್ರಗಲ್ ಬಂತು.
ಜರ್ರಾಗತ್ತು.
ರೈಟ್ಸ್ ಔಟ್. ತೋಳ್ಮಟ್ಟಿ ತಂಡದ ಆಟಗಾರ್ತಿಗೆ ಕೈಗೆ ಬಂದು ತುತ್ತು ಬಾಯಿಗೆ ಬೀಳಿಲ್ಲ.
ಜರ್ರಾಗತ್ತು ಎಲ್ಲ.
ಆದ್ರೆ ಒಂದು ಒಳ್ಳೆಯ ಪ್ರಯತ್ನ ಅಂತ ಹೇಳ್ಬೋದು.
ಇಪ್ಪತ್ಮೂರು ಇಪ್ಪತ್ತರ ಮಧ್ಯ ಪಂದ್ಯ.
ಹಾ, ಮುಂದೆ ಒಂದ್ ಬೋನಸ್ ಸಿಗ್ತೀವ್ರಿ, ಬೋನಸ್ ಒಂದ.
ಲಾಸ್ಟ್ ಟೂ ಮಿನಿಟ್ಸ್ಗೋ ಕೊನೆ ಎರಡು ನಿಮಿಷ.
ಇಪ್ಪತ್ತ್ ಮೂರು ಇಲ್ಲಿ.
ಮೂರು ಅಂಕದ ಮುನ್ನಡೆಯಲ್ಲಿದ್ದಾರೆ ವಿಜಯಪುರ ತಂಡ. ಕೊನೆಯ ದಾಳಿಯವರೆಗೆ ಕೂಡ ಪಂದ್ಯ ನೋಡ್ಬೋದು. ಯಾಕಂದ್ರೆ ಒಂದೇ ಒಂದು ದಾಳಿಯಲ್ಲಿ ಕೂಡ ಮಲ್ಟಿ ಪಾಯಿಂಟ್ಸ್ ಪಾಯಿಂಟ್ ಬಂದ್ರೆ ಮತ್ತೆ ಪಂದ್ಯ ವಿಕುಲ್ ಆಗುವ ಸಾಧ್ಯತೆ ಇದೆ. ಕಾದ್ ನೋಡ್ಬೇಕಿಲ್ಲಿ. ಮತ್ತೊಮ್ಮೆ ತೋಳಮಟ್ಟಿ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ ಅಂಕಕ್ಕಾಗಿ ಪ್ರಯತ್ನ ನಡೀತಾ ಇದೆ. ಈ ಬಾರಿ ಮತ್ತೊಮ್ಮೆ ಕಾಂಬಿನೇಷನ್ ಟ್ಯಾಕಲ್ ಬರ್ತಾ ಇದೆ. ಇಪ್ಪತ್ನಾಲ್ಕು ಇಪ್ಪತ್ತು. ಲಾಸ್ಟ್ ಮಿನಿಟ್ ಬನ್ನಿ sir, next match.
Durga Shakti Savanur versus Sharana Basaveshwara Kalkeri. ಇದು ನಿಮಗೆ ಕೊನೆ ಕರೆ.
Sharana Basaveshwara Kalkeri, Durga Shakti Savanur ಎರಡು ತಂಡದ ನಾಯಕರೇ ತಮ್ಮ ಆಟಗಾರ್ತಿಯರನ್ನ ಬೇಗನೆ ಅಂಕಣಕ್ಕೆ ಕರೆತನ್ನಿ. ತಮಗಿದು ಅಂತಿಮ ಕರೆ. ನೀವಿದ್ರನ ಕಬಡ್ಡಿ ಅಣ್ಣ, ನಾಳೆ ಬರ್ಬೇಕ್ರಪ್ಪ. ನಾಳೆ ಬೆಳಿಗ್ಗೆ ಕಬಡ್ಡಿ ಜೊತೆಗೆ ನಿಮ್ನೆಲ್ಲ ಮನರಂಜನೆಯನ್ನ ನೀಡ್ಲಿಕ್ಕೆ ಸುದೀಪ್ ಹೆಳವರ್ ಅವರು, ತೃಪ್ತಿ ಧಾರವಾಡ ಅವರು ಮತ್ತು ಯಶೋಧ ಹುಬ್ಳಿರವರು, ಅದ್ರ ಜೊತೆಗೆ ಮಂಜು ಕೊಪ್ಪಳ್ ಅವರು ಅವರು ಕೂಡ ಬರ್ಲಿದ್ದಾರೆ. Yes, the match is win by Vijayapura. ಇದೇ ಒಂದು ಖುಷಿಯಲ್ಲಿ ನಮ್ಮ ಲಕ್ಷ್ಮಿ ಅಕ್ಕ ವಿಜಯಪುರ ಅವರ ಒಂದು ಹಾಡ ಹಾಡ್ಲಿದ್ದಾರೆ.